ನನ್ನೆಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ವಿಶೇಷವಾಗಿ ಇವತ್ತು ಅಜ್ವಾನ್ ಬಿತ್ತಾಕತ್ತಾರ ಇಲ್ಲಿ ಹೊಲ್ದಾಗ ಅಜ್ವಾನ್ ಬಿತ್ತಾಕತ್ತಾರ. ಅಜ್ವಾನ ಹೆಂಗೆ ಬಿತ್ತಾರ ಮತ್ತು ಬೀದಿನ ಬೀದಿ ಎಷ್ಟು ಇಂಚ್ ಬೀದಿ ಇಟ್ಟಾರ ಮತ್ತು ಗೊಬ್ಬರ ಯಾವ್ದು ಹಾಕ್ತಾರ ಅದನ್ನೆಲ್ಲ ರೈತರಿದ್ದಾರೆ ಅಲ್ಲಿ. ರೈತರ ಹತ್ರ ಹೋಗಿ ಸಂಪೂರ್ಣ ಮಾಹಿತಿ ತಗೊಳ್ಳೋಣ ಬರ್ರಿ. ಅಲ್ಲೇ ಹೋಗೊಂಬರ್ರಿ, ರೈತರು ಇದ್ದಾರೆ ನೋಡ್ರಿ. ಇಲ್ಲಿ ಅಜ್ವಾನ್ ಎಲ್ಲ ಬಿತ್ತಿದ್ದಾರೆ ನೋಡ್ರಿ. ಈಗ ಈ ಕಡೆ ಬಿತ್ತಿದ್ದಾರೆ, ಈಗ ಇಲ್ಲೆಲ್ಲ ಬಿತ್ತಾರೆ ನೋಡ್ರಿ. ಈಗ ಇಲ್ಲಿ ಬಿತ್ತಿದ್ದಾರೆ. ಇನ್ನು ಈ ಕಡೆ ಬಿತ್ತು ಹೊಲ ಇದೆ ಇದು ಒಟ್ಟು. ಕೇಳಂಬರ್ರಿ, ರೈತರಿದ್ದಾರೆ, ಎಷ್ಟು ಸೊಲಿಗೆ ಬಿತ್ತಾರೆ, ಎಕರೆಗೆ ಎಷ್ಟು ಸೊಲಿಗೆ ಹೋಗೋ ಬೀಜ, ಗೊಬ್ಬರ ಯಾವ್ದು ಹಾಕಾರ, ಎಲ್ಲ ಸಂಪೂರ್ಣ ಮಾಹಿತಿ ಅಲ್ಲಿ ರೈತರಿದ್ದಾರೆ. ರೈತರ ಹತ್ರ ಹೋಗಮ್ಮು, ಕೇಳಮ್ಮ, ಸಂಪೂರ್ಣ ಮಾಹಿತಿ ರೈತರ ಹತ್ರ ತಿಳ್ಕೊಂಬರ್ರಿ. ಬರ್ರಿ, ಎಲ್ಲ ಹೊಂಟೇವಿ. ನಮಸ್ಕಾರ ರೀ.
ನಮಸ್ಕಾರ.
ಏನು ಬಿತ್ತಾಕತ್ತೀರಿ ಸರ್ ರೈತ?
ಅಜ್ವಾನ್ ಬಿತ್ತಾಕತ್ತೀವಿ ನೋಡ್ರಿ.
ಅಜ್ವಾನ್ ಬಿತ್ತಾಕತ್ತೀರಿ. ಎಷ್ಟು ಎಕರೆ ಅದ್ರಿ ಇದು?
ಒಂದು 3 ಎಕರೆ ಅದ್ರಿ.
3 ಎಕರೆ ರೀ. ಎಷ್ಟು ಸಲಿಗೆ ಬಿತ್ತೀರಿ?
3 ಸಲಿ ಬಿತ್ತೀವಿ.
ಎಕರೆಗೆ ಎಷ್ಟು ಸಲಿಗೆ ಹೋಕ್ಕಾರ್ರಿ?
ಎಕರೆಗೆ ಒಂದು ಸರಿ ಹೋಗ್ತಾವ.
ಎಕರೆಗೆ ಒಂದು ಸಲಿಗೆ ಹೋಕ್ಕಾವ್ರಿ. ಮತ್ತು ಗೊಬ್ಬರ ಯಾವ್ದು ಹಾಕಾಕತ್ತೀರಿ?
ಗೊಬ್ಬರ ಮನೆ ಗೊಬ್ಬರನೇ ಭಾಳ ಹಾಕೇವಿ.
ಈ ಯಾವ್ದು ಮನೆ ಗೊಬ್ಬರ ಅಂದ್ರಿ?
ಈ ಎತ್ಕೊಳ್ದು, ದನಗಳು, ಕರ್ಗೊಳ್ದು ರೀ.
ಹಾಂ, ತಿಪ್ಪಿ ಗೊಬ್ಬರ ಹಾಕ್ತೀರಿ?
ಹ್ಞೂ, ತಿಪ್ಪಿ ಗೊಬ್ಬರ ಹಾಕ್ತೀವಿ.
ಮತ್ತು ಯೂರಿಯಾ DAP ಏನು ಹಾಕಲ್ಲನ್ರಿ?
ಏ, ಹಾಕಂಗಿಲ್ಲ ರೀ.
ಹಾಕಲ್ಲ ಅನ್ನಂಗೈತ್ರಿ. ಈಗ ಅಜ್ವಾನ ಇದೇ ವರ್ಷ ಫಸ್ಟ್ ಏನ್ರಿ? ಈಗ ಬಿತ್ತಿರಿ ಮೊದಲೊಮ್ಮೆ ಯಾವಾಗಾರ?
ಇದೇ ವರ್ಷ ರೀ.
ಇದೇ ವರ್ಷ ಫಸ್ಟ್ ರೀ. ಅಂದ್ರೆ ಅಜ್ವಾನ್ಕೇನು ಗೊಬ್ಬರ ಹಾಕಿಲ್ಲ? ಹಾಕಿಲ್ಲ ಅನ್ನಂಗೈತ್ರಿ. ನೋಡ್ರಿ ರೈತ ಬಾಂಧವ್ರೆ, ಇವರು ಅಜ್ವಾನ್ಗೆ ಯಾವ ಗೊಬ್ಬರನೂ ಹಾಕಲ್ಲಂತ, ಬರೇ ಏನು ತಿಪ್ಪಿ ಗೊಬ್ಬರ, ದನಗಳಿದಾವೆ ಅವ್ರ ಮನೆಯಲ್ಲಿ, ತಿಪ್ಪಿ ಗೊಬ್ಬರ ಅವೆಲ್ಲ ಹಾಕ್ತಾರಂತ. ಅಲ್ಲಿ ನೋಡ್ರಿ, ಅಜ್ವಾನ್ ಬಿತ್ತು tractor ಬಿತ್ತಾ ಇದ್ದಾರೆ. ಯಾವ ಗೊಬ್ಬರನೂ ಹಾಕಲ್ಲಂತ, ಬರೇ ತಿಪ್ಪಿ ಗೊಬ್ಬರ ಹಾಕ್ತಾರಂತ. ನೋಡ್ರಿ, ಇಲ್ಲಿ ಬಿತ್ತಕತ್ತಾರ ಬಿತ್ತು tractor ಯಾವ ಥರ ಇದೆ ನೋಡ್ರಿ ಬಿತ್ತಿದ್ದು. ಬರ್ರಿ, ಬೀಜ ತೋರಿಸ್ತೀನಿ ಬರ್ರಿ ನಿಮಗೆ. ನೋಡ್ರಿ, ಈ ಥರ ಬಿತ್ತಾಕ್ತಾರ ಅಜ್ವಾನ. ದೊಡ್ಡ ಟ್ರ್ಯಾಕ್ಟರ್ಲೇ ಬಿತ್ತಾರ, ಕೆಲವೊಬ್ರು ಸಣ್ಣ ಟ್ರ್ಯಾಕ್ಟರ್ಲೇ ಬಿತ್ತಿರ್ತಾರ, ಎತ್ತುಗಳಲ್ಲೇ ಬಿತ್ತಾರ. ಇಲ್ಲಿ ದೊಡ್ಡ ಟ್ರ್ಯಾಕ್ಟರ್ಲೇ ಬಿತ್ತಾ ಇರ್ತಾರ. ಎಲ್ಲರಿಗೂ ಹೇಳೋದಿಷ್ಟೇ, ರಾಸಾಯನಿಕ ಗೊಬ್ಬರ ಯೂಸ್ ಮಾಡಿ ಹೊಲ ಫಲವತ್ತತೆ ಕಳ್ಕೊಳ್ಳುತ್ತೆ. ಈ ತಿಪ್ಪಿ ಗೊಬ್ಬರ ಹಾಕೋದ್ರಿಂದ ಹೊಲ ಆರೋಗ್ಯವಾಗಿರುತ್ತೆ, ಫಲವತ್ತತೆ ಹೆಚ್ಚಾಗುತ್ತೆ. ಅಜ್ವಾನ ಎಲ್ಲ ನೋಡ್ರಿ, ಇದಿಷ್ಟನ ಇಷ್ಟು ಚಲೋತ್ನೆ. ಇದು ಸಾಲಿನ ಸಾಲಿನ ಏಟ್ ಇಂಚಿ ಇಟ್ಟಿರಿ ನೀವು? 24 ಇಟ್ಟಿರಿ. 24 ಇಂಚ್ ಇಟ್ಟು ಬಿತ್ತಕತ್ತಾರ್ರಿ ಇವರೆಲ್ಲ. ಇಲ್ಲಿ ನೋಡ್ರಿ, 24 ಇಂಚಿಂದು. ಮತ್ತು ರೈತ ಬಾಂಧವರೇ, ಈಗ ಗೊಬ್ಬರ ಹಾಕಿಲ್ಲ ಇವರು, ಬರೇ ಬೀಜ ಬಿತ್ತಾ ಇದ್ದಾರೆ. ತಿಪ್ಪಿ ಗೊಬ್ಬರ ಮೊದಲೇ ಹಾಕ್ಯಾರಂತ, ಅದರಿಂದ ಬರೀ ಬೀಜ ಬಿತ್ತಾರೆ ಇವರು. ಸಾವಯವ ಕೃಷಿ ರೈತರು. ಇಷ್ಟು ಇದೆ ನೋಡ್ರಿ ಇವರೆಲ್ಲ. ಮತ್ತು ರೈತ ಬಾಂಧವರೇ, ನಾನು ಮತ್ತೊಂದು ಒಳ್ಳೆ ಮಾಹಿತಿಯೊಂದಿಗೆ ಮತ್ತೆ ನಿಮ್ಗೆ ಸಿಗ್ತೀನಿ. ನಮಸ್ಕಾರಗಳು.